ಬಹಿರಂಗಪಡಿಸಿ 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 ಬಹಿರಂಗಪಡಿಸಿ. ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಖರ್ಗೆಯವರು ಅದೇ ಪಕ್ಷದ ಕರ್ನಾಟಕದ ಉಪಮುಖ್ಯಮಂತ್ರಿಯನ್ನು ಉಲ್ಲೇಖಿಸಿ ಹೇಳ್ತಾ ಇದ್ದಾರೆ, ಕರ್ನಾಟಕದ ಮೇಲ್ಜಾತಿಗಳು ಕಾಂತರಾಜಿ ವರದಿಯನ್ನ ರಹಸ್ಯ ಕಾರ್ಯಸೂಚಿಯ ಮೂಲಕ ಒಗ್ಗೂಡಿ ಎಲ್ಲ ರಾಜಕೀಯ ಪಕ್ಷಗಳಲ್ಲಿರ್ತಕ್ಕಂಥ ಮೇಲ್ಜಾತಿಗಳು ಒಗ್ಗೂಡುತ್ತಿದ್ದಾರೆ, ಈ ಮೂಲಕ ಕಾಂತರಾಜ್ ವರದಿ ಬಿಡುಗಡೆಗೆ ತಡೆಯೊಡ್ಡುತ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಪಾರ್ಲಿಮೆಂಟ್ನಲ್ಲಿ ಹೇಳಿರೋದು ಸತ್ಯ. ಮೇಲ್ಜಾತಿಗಳು ಇಲ್ಲಿವರೆಗೆ ಸರ್ಕಾರದ ಸವಲತ್ತುಗಳನ್ನ ಎಲ್ಲವೂ ಅನುಸರಿಸಿದ್ರು ಕೂಡ, ಪಡೆದುಕೊಂಡ್ರು ಕೂಡ, ಬಸವ ತತ್ವದ ಅನುಯಾಯಿಗಳು ಅಂತಕ್ಕಂಥ ಹೇಳ್ತಕ್ಕಂಥ ಕೆಲವರು ಎಲ್ಲ ಸಣ್ಣ ಸಣ್ಣ ಸಮುದಾಯಗಳಿಗೆ ಸಲ್ಲಬೇಕಾದಂಥ ಸಮಾನ ಅವಕಾಶಗಳನ್ನ ಕಾಂತರಾಜ್ ವರದಿ ಬಿಡುಗಡೆ ಆದರೆ ಅತಿ ಸಣ್ಣ ಸಣ್ಣ ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು ಅವರ ಪ್ರಗತಿಗೆ ಮುನ್ನೆಲೆಗೆ ಬರ್ಲಿಕ್ಕೆ ಸಹಕಾರಿ ಆಗ್ತದೆ.
ವಿಚಾರ ಏನಪ್ಪ ಅಂದರೆ, ಇವತ್ತು ನಮ್ಮ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಶೋಷಿತ ಒಂದು ವೇದಿಕೆ ವತಿಯಿಂದ ಇವತ್ತೇನು Ballari ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಒಂದು ಜಾತಿ ಜನಗಣತಿ ವರದಿಯ ನಿರ್ಲಕ್ಷ್ಯವನ್ನು ಖಂಡಿಸಿ ಇವತ್ತೇನು ಎಲ್ಲ ಸಮುದಾಯದ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಸಮುದಾಯದ ಎಲ್ಲ ಹಿರಿಯ ಮುಖಂಡರುಗಳು, ಕನ್ನಡ ಪರ ಹೋರಾಟಗಳು, ಸಮುದಾಯ ಸಂಘಟನೆಯ ಹೋರಾಟಗಾರರು, ದಲಿತ ಅಂಬೇಡ್ಕರ್ ಸ ಸಂಘಟನೆ ಅಧ್ಯಕ್ಷರುಗಳು ಎಲ್ಲ ರೀತಿಯಿಂದ ಇವತ್ತೇನಪ್ಪ ಅಂತಂದರೆ ತಮಗೆಲ್ಲ ಗೊತ್ತಿದೆ, ಇವತ್ತು ಈ ಜಾತಿ ಜನಗಣತಿ ಈ ಜಾತಿ ಜನಗಣತಿ ವರದಿನ ಸಲ್ಲಿಲಿಕ್ಕೆ ಸಲ್ಲಿಸಲಿಕ್ಕೆ ದಶಕಗಳೇ ಉರುಳಿ ಹೋಗಿದೆ. ಕಾರಣ ಏನಪ್ಪ ಅಂತಂದ್ರೆ, ಈ ಮೇಲ್ಜಾತಿ ಜನ ನಮ್ಮ ಹಿಂದುಳಿದ ಅಲ್ಪಸಂಖ್ಯಾತ ದಲಿತರ ಮತಗಳನ್ನು ಪಡೆದಂತ ಮಹಾನ್ ವ್ಯಕ್ತಿಗಳು ಈ ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಇವರು ಆ ಜಾತಿ ಜನಗಣತಿ ವರದಿಯನ್ನ ಸಲ್ಲಿಸ್ಲಿಕ್ಕೆ ಅಡ್ಡಗಾಲಾಗ್ತಿದಾರಪ್ಪ. ಕಾರಣ ಏನಂದ್ರೆ, ಅವ್ರು ಯಾರು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಂಘಟನಾತ್ಮಕವಾಗಿ ಅವ್ರ ಅಭಿವೃದ್ಧಿ ಆಗ್ಬಾರ್ದು ಅನ್ನೋದು ಅವರ ದೇಹ ದೇಶ. ಇವತ್ತು ಮೀಸಲಾತಿಗಳನ್ನ ಕೊಡ್ತಿದಾರ? ಯಾವ ಆಧಾರದ ಮೇಲೆ ಮೀಸಲಾತಿ ಕೊಡ್ತಿದಾರ? ಸಕ್ರಮವಾಗಿ ಜನಗಣತಿ ಜನಗಣತಿ ಆದ್ರೆ ಮೀಸಲಾತಿ ಕೊಟ್ಟಾಗ ಎಲ್ಲ ಜನಾಂಗದ ಬಡವರಿಗೆ, ಹಿಂದುಳಿದವರಿಗೆ, ಶೋಷಿತರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತವೆ. ಜಾತಿ ಜನಗಣತಿ ವರದಿ ಮಾಡ್ಲಿಕ್ಕೆ, ವರದಿ ಆಗಿದ್ದನ್ನ ಸರ್ಕಾರಕ್ಕೆ ಸಲ್ಲಿಸ್ಲಿಕ್ಕೆ ಇವತ್ತು ಬಿಡದಂತ ನಮ್ಮನ್ನು ಆಳುವವರೇ, ಆಳಿ ಹೋಗಿರೋರು, ಆಳ್ತಿರೋರು. ಇವತ್ತು ಸರ್ಕಾರ ಸಲ್ಲಿಸ್ಲಿ ಅಂತೇಳಿ ಅಂದ್ರೆ ಅದರಲ್ಲೇ ಇರ್ತಕ್ಕಂಥವ್ರು ಬೇಡ ಅನ್ನೋ ಒಂದು ಕುಚೇಷ್ಟೆ ಮನೋಭಾವಗಳನ್ನ ಮಾಡ್ತಾರಂತಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷ ಹೇಳಿರು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಲಕ್ಷ, ಇವತ್ತೇನು ಇಪ್ಪತ್ತೆರಡು ಸಾವಿರ ಅಧಿಕಾರಿಗಳು ವರದಿನ ಮಾಡಿ ಅದನ್ನ ಸಲ್ಲಿಸ್ಲಿಕ್ಕೆ ಅವಕಾಶ ಮಾಡ್ಕೊ ಕೊಡದೇ ಇರ್ತಕ್ಕಂಥ ಮೇಲ್ಜಾತಿ ಜನ ಇವತ್ತು ಅಲ್ಪಸಂಖ್ಯಾತರ ಹಿಂದುಳಿದ ದಲಿತ ವಿರೋಧಿಗಳಾಗಿದ್ದಾರೆ. ನೋಡಿ, ಅವರ ವೇದಿಕೆ ಮೇಲೆ ಹೇಳ್ತಾರೆ, ಏ ನಾವು ದಲಿತರಿಗೋಸ್ಕರ ಇದ್ದೀವಿ, ಅಲ್ಪಸಂಖ್ಯಾತರಿಗೋಸ್ಕರ ಇದ್ದೀವಿ, ಹಿಂದುಳಿದ ವರ್ಗದವ್ರಿಗೋಸ್ಕರ ಇದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಜಾತಿ ಜನಗಣತಿನ ಯಾಕ್ರಿ ಸ್ವಾಮಿ ನೀವು ವಿರೋಧಿಸ್ತೀರಿ? ಜಾತಿ ಜನಗಣತಿನ ವಿರೋಧ ಮಾಡೋಂಥವ್ರು ಹಿಂದುಳಿದ ವರ್ಗದವರ ಕಲ್ಯಾಣಕ್ಕೋಸ್ಕರ ನೀವೇನ್ ಶ್ರಮ ಪಡ್ತೀರಿ? ಬರೀ ವೇದಿಕೆ ಮೇಲೆ ಭಾಷಣ ಮಾಡಲಿಕ್ಕೆ, ನಿಮ್ಮ ಮಾತನ್ನ ಕೇಳಲಿಕ್ಕೆ ಬರೀ ಹಿಂದುಳಿದ ವರ್ಗದವ್ರು ಮಾತ್ರ ನಾವು ಬೇಕಾ? ಇದು ಬಹಳ ಅನ್ಯಾಯ. ಹಾಗಾಗಿ ನಾವು ಬಳ್ಳಾರಿನಲ್ಲಿ ಈ ಒಂದು ಏನು ಜಾತಿ ಜನಗಣತಿ ವರದಿ, ಕಾಂತರಾಜ್ ವರದಿ ಆಯ್ತು, ಹಾವನೂರು ವರದಿ ಆಯ್ತು, ಇವತ್ತು ಜಯಪ್ರಕಾಶ್ ಹೆಗಡೆ ಅವರ ವರದಿ ಆಯ್ತು. ಜಯಪ್ರಕಾಶ್ ಹೆಗಡೆ ಅವ್ರನ್ನ ಮತ್ತೆ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದ್ರು ಕೂಡ ಅವ್ರಿಗೆ ಆ ವರದಿನೇ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇದೆಂತ ವಿಪರ್ಯಾಸ ನೋಡಿ. ಹಾಗಾಗಿ ballari ಜಿಲ್ಲಾ ಘಟಕದ ವತಿಯಿಂದ ಇವತ್ತೇನ್ ನಾವು ಎಲ್ಲ ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ಮುಖಂಡರೆಲ್ಲರೂ ಸೇರ್ಬಿಟ್ಟು ಏನಿ ಕಾಂತರಾಜನ ವರದಿನ ಕಡಾಖಂಡಿತವಾಗಿ ವರದಿ ಸಲ್ಲಿಸಬೇಕು, ವರದಿ ತಗೋಬೇಕು ಸರ್ಕಾರ ಅಂತ ಹೇಳ್ತಾ ಆ ನಿರ್ಲಕ್ಷ್ಯವನ್ನ ಖಂಡಿಸಿ ಇವತ್ತು ballari ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತು ಧರಣಿ ಪ್ರತಿಭಟನೆ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಎಲ್ಲ ಮುಖಂಡರು ಬಂದು ಸಹಕರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ನಾವು ರಾಜ್ಯ ಸರ್ಕಾರ ಬೆಂಗಳೂರಲ್ಲಿ ಸರ್ಕಾರಕ್ಕೆ ನೇರವಾಗಿ ಈ ವರದಿಯನ್ನ ಪಡಿಬೇಕಂತ ಹೇಳ್ಬಿಟ್ಟು ನಾವು ಆಗ್ರಹಿಸುವಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತೀವಿ.